ಆಯುಷನ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ ಹೊರಗಡೆ. ಚಳಿ ಚಳಿನೂ ಇಲ್ಲ, ಚಳಿನೂ ಇದೆ ಮತ್ತು ಬಿಸಿಲು ತುಂಬ ಇದೆ. ವೆಹಿಕಲ್ಗಳೆಲ್ಲ ಅಡ್ಡಡ್ಡ ಬರ್ತಾ ಇದ್ದಾವೆ. ವೆದರ್ ಕಂಟಿನ್ಯೂಸ್ ಆಗಿ ಚೇಂಜ್ ಆಗ್ತಾನೆ ಇದೆ. ಸೊ ಸ್ಕಿನ್ ಎಲ್ಲ ಡ್ರೈ ಆಗ್ತಾ ಇರುತ್ತೆ. ಡ್ರೈ ಸ್ಕಿನ್ಗೆ ಸ್ಕಿನ್ ರೋಟೀನ್ ಹೆಂಗಿರಬೇಕು ಮತ್ತು ಆಯಿಲ್ ಸ್ಕಿನ್ ಅವರು ಯಾವ ಥರ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. Hello friends, welcome back to my channel. So ಇವತ್ತು ಏನು ಟಾಪಿಕ್ ಅಂತ ಹೇಳಿದ್ರೆ, ನಾನು every day skin care routine ಬಗ್ಗೆ ಹೇಳೋಣ ಅಂತ ಹೇಳಿ. ಸೊ ಎವ್ರಿ ಡೇ ನಾನು ಯಾವ ಥರದ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತೀನಿ, ಸೊ ನನ್ನ ಸ್ಕಿನ್ನ ನಾನು ಹೇಗೆ ಟೇಕ್ ಕೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಅಷ್ಟೇ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೂ ಮುಂಚೆ ಇನ್ನೊಂದು, ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನೀವು ನನ್ನ ಚಾನೆಲ್ನ ವ್ಯೂಸ್ ಮಾಡಿ, ಅಂದರೆ ನೋಡಿ. ಸೊ ನನ್ನ ಚಾನೆಲಲ್ಲಿ ಯಾವ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗ್ತಾ ಇದೆ, ಯಾವ್ದು ಬೆನಿಫಿಟ್ ಇದೆ, ಸೊ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hello friends, so skin care ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಏನಂತ ಅಂದರೆ, ನನ್ನ ಫೇಸ್ ವಾಶ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಸೊ ನಂದು ಸ್ವಲ್ಪ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ಸ್ಮಾಲ್ ಸ್ಮಾಲ್ ಪಿಂಪಲ್ಸ್ ಅಂಥದಕ್ಕೆಲ್ಲನೂ ಕೂಡ ನಾನು ರೀ ಈಕ್ವಲ್ನ ಯೂಸ್ ಮಾಡ್ತೀನಿ. ಇದು AHA BHA ಇದೆ ಇದರಲ್ಲಿ. But black heads, white heads ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಮೈಲ್ಡ್ ಇದೆ. ಸೊ ಆಯಿಲಿ ಸ್ಕಿನ್ ಅವರು ಮತ್ತು ಡ್ರೈ ಸ್ಕಿನ್ ಅವರು ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಈವನ್ ಟೀನೇಜರ್ಸ್ ಕೂಡ ಇದನ್ನು ಯೂಸ್ ಮಾಡ್ಬೋದು. ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೀವು ನನ್ನ ಹಳೆ ವಿಡಿಯೋಸ್ಗಳನ್ನ ನೋಡಿ, ಏನಿಲ್ಲ ಅಂದರೂ ನಾನು ಇದನ್ನು ಒಂದು 3 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಬಾಟಲ್ಸ್ಗಳು ಖಾಲಿಯಾಗಿದೆ, ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಇದು ತುಂಬ ಚೆನ್ನಾಗಿರುತ್ತೆ. ಇವಾಗಲೂ ಕೂಡ ತುಂಬ ಕಮ್ಮಿ ಇದೆ, ಇಷ್ಟೇ ಇಷ್ಟಿದೆ ನೋಡಿ, ಸ್ವಲ್ಪ ಇದೆ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು ಫೇಸ್ ವಾಶ್. ಈ ಫೇಸ್ ವಾಶ್ನ ನಾನು ಎವ್ರಿ ಡೇ ಯೂಸ್ ಮಾಡ್ತೀನಿ. ಮತ್ತು ನಾನು ಟೋನರ್ ನಿಮಗೆ ನಾನು ಆ್ಯಕ್ಚುಲಿ ಮನೆಯಲ್ಲೇ ಮಾಡ್ಕೊಂಡಿದ್ದೆ ಈ ಟೋನರ್ನ. ಬಾಟಲ್ ಯಾವುದೋ ಇದೆ, ಅದು ಬಾಟಲ್ನ ಕೇರ್ ಮಾಡಬೇಡಿ. ಜಸ್ಟ್ ಇದನ್ನು ಬಂದುಬಿಟ್ಟು ನಾನು ಮನೆಯಲ್ಲೇ ಆ್ಯಂಟಿ ಏಜಿಂಗ್ ಟೋನರ್ನ ನಾನು ಪ್ರಿಪೇರ್ ಮಾಡಿದ್ದೆ, ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದೇ ಇದು ಆ ಟೋನರ್ನೇ ನಾನು ಆ್ಯಕ್ಚುಲಿ ಎವ್ರಿ ಟೈಮ್ ಯೂಸ್ ಮಾಡೋದು. ಆಲ್ಮೋಸ್ಟ್ ನನಗೆ ಮಗು ಆದಾಗಲಿಂದನೂ ಕೂಡ ನಾನು ಈ ಥರ ಈ ಟೋನರ್ನ ಮನೆಯಲ್ಲೇ ಮಾಡಿಕೊಂಡು ಅದನ್ನೇ ಯೂಸ್ ಮಾಡ್ತಾ ಬಂದಿದ್ದೀನಿ. ನನಗೆ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕಿದೆ. 1-2 ದಿನ ಯೂಸ್ ಮಾಡೋದು ಮತ್ತು ಬಿಟ್ಬಿಡೋದು, ಅದನ್ನು ಮಾಡಬೇಡಿ, ಕಂಟಿನ್ಯೂಸ್ ಆಗಿ ಮಾಡಿ. ಸೊ ಚೆನ್ನಾಗಿ ಕೆಲವೊಂದು ಒಳ್ಳೆ ರಿಸಲ್ಟ್ ಕೊಡ್ತಾ ಇರತ್ತಲ್ಲ, ಅದನ್ನು ನೀವು ಕಂಟಿನ್ಯೂ ಮಾಡಿ. ಯಾವುದು ನಿಮಗೆ ರಿಸಲ್ಟ್ ಸರಿಯಿಲ್ಲ ಅಂತ ಅನಿಸುತ್ತೆ ಆವಾಗ ಅದನ್ನು ಚೇಂಜ್ ಮಾಡಿ. ಪಿಂಪಲ್ಸ್ ಹೋಗ್ತಾ ಇಲ್ಲ, ಬ್ಲ್ಯಾಕ್ ಹೆಡ್ ಹೋಗ್ತಾ ಇಲ್ಲ, ಸೊ ನಾನು ಆವಾಗ ಫೇಸ್ ಕ್ರೀಮ್ನ ಚೇಂಜ್ ಮಾಡ್ತೀನಿ ಅಂತ ಹೇಳಿ ಅನ್ಸಿದ್ರೆ ಆವಾಗ ಚೇಂಜ್ ಮಾಡಿ. ಅದೊಂದು. ಮತ್ತು ಟೋನರ್ ಆದಮೇಲೆ ಮಾಯ್ಶ್ಚರೈಸರ್. ಇದು ಆ್ಯಕ್ಚುಲಿ ಆಯಿಲ್ ಸ್ಕಿನ್ ಅವ್ರಿಗೆ. ಇದು ಮನೆಯಲ್ಲಿ ಏನಕ್ಕಿದೆ ಅಂತ ಅಂದರೆ, ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ ಆಯಿಲಿ ಸ್ಕಿನ್. ಸೊ ಅವ್ರಿಗೆ ಇದು ಮಾಯ್ಶ್ಚರೈಸರ್. ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಲೈಟ್ ವೆಯ್ಟ್, ಮುಖ ಎಲ್ಲ ಜಿಡ್ ಜಿಡ್ಡಾಗಲ್ಲ. ಆಲ್ರೆಡಿ ಆಯಿಲಿ ಸ್ಕಿನ್ನು, ಸೊ ಅಂಥವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಆಯಿಲಿ ಸ್ಕಿನ್ ಅವ್ರಿಗೆ ಮಾಯ್ಶ್ಚರೈಸರ್ ಇದು. ಇದೊಂದು ನಾನು ಯೂಸ್ ಮಾಡ್ತಾ ಇರೋದು ರೀ ಈಕ್ವಲ್ದು. ಇದು ನೋಡಿ ಮಾಯ್ಶ್ಚರೈಸರು. ಇದರಲ್ಲಿ ಸೆರಮೈಡ್ ಇದೆ, ಹೈಲುರಾಲಿಕ್ ಆ್ಯಸಿಡ್ ಇದೆ. ಇದು ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ. ಆಯಿಲಿ ಸ್ಕಿನ್ ಅವರಲ್ಲ, ಡ್ರೈ ಸ್ಕಿನ್ ಅವರು ಇದನ್ನು ಟ್ರೈ ಮಾಡಿ. ರಿಸಲ್ಟ್ ತುಂಬ ಚೆನ್ನಾಗಿದೆ. ಮತ್ತು ಕಾಲೇಜವರು ಮತ್ತು ಯಾರು ಬೇಕಾದರೂ, ಯಾವುದೇ ಏಜ್ ಲಿಮಿಟ್ ಇಲ್ಲ. ಸೊ ಡ್ರೈ ಸ್ಕಿನ್ ಇದ್ದರೆ ಇದನ್ನು ಯೂಸ್ ಮಾಡ್ಬೋದು. ಇದು ಸೆರಮೈಡ್ ಮತ್ತು ಹೈಡ್ರೋಲಾನಿಕ್ ಆ್ಯಸಿಡ್ಸ್ ಇದೆ. ಸೊ ಏನು ಅಷ್ಟು ಎಕ್ಸ್ಪೆನ್ಸಿವ್ ಅಂತ ಏನಿಲ್ಲ, 240 ಅಮೆಜಾನ್ನಲ್ಲಿ ಸಿಕ್ಬಿಡುತ್ತೆ. ಆ್ಯಕ್ಚುಲಿ ಮಾಯ್ಶ್ಚರೈಸರ್ಗೂ ಮುಂಚೆ after toner, toning face tone ಆದಮೇಲೆ ಒಂದು ಸಿರಮ್ನ ಹಚ್ಚುತ್ತೀನಿ ನಾನು. ಇದು ಆ್ಯಕ್ಚುಲಿ ಯಾವುದು ಪ್ರಮೋಷನ್ ಅಲ್ಲ, ನಾನು ದುಡ್ಡು ಕೊಟ್ಟು ನಾನು ತೊಗೊಂಡಿರೋವಂಥದ್ದು ಇದು. ಸೊ ಇದರಲ್ಲಿ ಏನು ಅಂತ ಅಂದರೆ ಪೆಪ್ಟೈಡ್ ಇದೆ. ಸೊ ಕಾಲೇಜ್ ಮಕ್ಕಳಿಗೆ ಇದರ ಅವಶ್ಯಕತೆ ಇಲ್ಲ, ಮದುವೆ ಆಗಿ ಮಕ್ಕಳಾಗಿರೋ ಅಂಥವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ಸ್ಕಿನ್ ತುಂಬ ಚೆನ್ನಾಗಿ ಫ್ರೆಶ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದನ್ನು ಯೂಸ್ ಮಾಡ್ಬೋದು. ಸೊ ಏನಕ್ಕೆ ಸಿರಮ್ ಬೇಕು ಅಂತ ಅಂದರೆ, ನೀವು ಆಫ್ಟರ್ ಟೋನ್ ಮಾಡ್ಕೊಂಡಾದಮೇಲೆ, ಟೋನರ್ ಅಪ್ಲೈ ಮಾಡ್ಕೊಂಡಾದಮೇಲೆ ನೀವು ಯಾವ್ದಾದ್ರು ಒಂದು ಸಿರಮ್ನ ಯೂಸ್ ಮಾಡೋದು ಒಳ್ಳೆಯದು. ಅದು ನಿಮ್ಮ ಸ್ಕಿನ್ಗೆ ಬೇಕಾಗಿರೋ ಥರ, ಅಂದರೆ ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆಗಬೇಕು. ಸ್ವಲ್ಪ ಜನ ವಿಟಮಿನ್ ಸಿ ಆ ಥರದ್ದೆಲ್ಲ ಯೂಸ್ ಮಾಡ್ತಾರೆ. ಎನಿ ಸಿರಮ್ಸ್ ನೀವು ಯಾವಾಗ ಇವಾಗ ಪ್ರೆಸೆಂಟಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ಟೋನರ್ ಆದಮೇಲೆ ಸಿರಮ್ ಯೂಸ್ ಮಾಡಬೇಕು. ಸಿರಮ್ ಆದಮೇಲೆ, ಫೇಸ್ ಸಿರಮ್ ಆದಮೇಲೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋಬೇಕು. ಸೊ ನಾನಿದು ಪೆಪ್ಟೈಡ್ ಕೊಲಾಜಿನ್ ಬೂಸ್ಟಿಂಗ್ ಫಾರ್ಮಿಂಗ್ ಅಂತ ಹೇಳಿಬಿಟ್ಟು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿದೆ ಇದು. ಸೊ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ ಇದು. 50 mlಗೆ 780, 750 ಆ ಥರ ಏನೋ ಪೇ ಮಾಡಿದ್ದೀನಿ. ಸೊ ಆದಷ್ಟು ಅಮೆಝಾನ್ ಇಲ್ಲ ಫ್ಲಿಪ್ಕಾರ್ಟ್ ಇಲ್ಲ ಇದ್ರದ್ದೇ ಬ್ರ್ಯಾಂಡ್ ಇದರಲ್ಲಿ ಸೈಟ್ಗಳಲ್ಲಿ ಆನ್ಲೈನ್ನಲ್ಲಿ ಹೋದರೆ ಕೆಲವೊಂದು ಸರಿ ಇದನ್ನ ಡಿಸ್ಕೌಂಟ್ಸ್ ನಡೀತಾ ಇರತ್ತೆ. ಆ ಡಿಸ್ಕೌಂಟ್ ನೋಡ್ಬಿಟ್ಟು ತೊಗೊಳ್ರಿ. ಡಿಸ್ಕೌಂಟ್ ಇದ್ದಾಗ ಒಂದು ಎರಡು ತೊಗೊಂಡು ಇಟ್ಕೊಂಡ್ಬಿಡಿ. ಸೊ ಯೂಸ್ಫುಲ್ ಆಗುತ್ತೆ ಆಗ, ಮನಿ ಸೇವಿಂಗ್ಸ್. ಇದಾದ್ಮೇಲಿಂದ ಮಾಯ್ಶ್ಚರೈಸರ್. ಸೊ ನಾನು ಯೂಸ್ ಮಾಡ್ತಾ ಇರೋ ಮಾಯ್ಶ್ಚರೈಸರ್ ಇದೆ ಇದು. ನೆಕ್ಸ್ಟ್ ಇಲ್ಲ ಅಂದರೆ ಸಮ್ ಟೈಮ್ಸ್ ನಾನು ಇದೊಂದು ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಫಾಕ್ಸ್ ಟೈಲ್ದು ಇದು ಅಷ್ಟೇ ಚೆನ್ನಾಗಿದೆ. ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು ಇದನ್ನು. ನಾರ್ಮಲಾಗಿ 3 ಇಯರ್ಸಿಂದ ಆ್ಯಕ್ಚುಲಿ ಇದನ್ನೇ ಯೂಸ್ ಮಾಡ್ತಾ ಇದ್ದೆ. ಇವಾಗ ಫಾಕ್ಸ್ ಟೈಲ್ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಇದು ಟ್ರೈ ಮಾಡಿ. ಇದು ಅಷ್ಟೇ, ಇದು 50 ml ಇದೆ, ಇದು 250. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದರಲ್ಲಿ ನಿಯಾಸಿನಮೈಡ್ ಇದೆ, ಹೈಡ್ರೋಲಾನಿಕ್ ಆ್ಯಸಿಡ್ ಇದೆ. ಮತ್ತು ಇದು ಆಯಿಲ್ ಸ್ಕಿನ್ ಅವ್ರಿಗೆ ಅಷ್ಟು ಸೂಟ್ ಆಗಲ್ಲ ಅಂತ ಅನ್ನಿಸ್ತು ನನಗೆ. ಡ್ರೈ ಸ್ಕಿನ್ ಅವ್ರಿಗೆ ಇದು ಸೂಟ್ ಆಗುತ್ತೆ. ಲಾಸ್ಟ್ ಅಂತ ಅಂದರೆ ಕಾಲೇಜ್ ಡೇಸಿಂದನೂ ಕೂಡ ಇದನ್ನೇ ಯೂಸ್ ಮಾಡ್ತಾ ಬಂದಿದ್ದೀನಿ. ಸೊ ಸನ್ಸ್ಕ್ರೀನ್ ಲೋಷನ್ ಇದು ಆಲ್ ಟೈಮ್ ಫೇವ್ರೇಟ್, ಯಾವಾಗ್ಲೂ ಇದೇ ಇರುತ್ತೆ. ಯಾವುದಾದ್ರೂ ಬೇರೆ ತೊಗೊಂಡಿರ್ತೀನಿ, ಟ್ರೈ ಮಾಡಿರ್ತೀನಿ. ತುಂಬ ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬೇರೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿರ್ತೀನಿ, ಸೊ ಸೆಟ್ ಆಗಿರಲ್ಲ. ಈವನ್ ಇದನ್ನು ಹಚ್ಕೊಂಡಾದ್ಮೇಲೆ ನಾನು ಮೇಕಪ್, ಕನ್ಸೀಲರ್ ಇಲ್ಲ ಆ ಥರದ್ದು ಏನಾದರೂ ಅಪ್ಲೈ ಮಾಡಿದ್ರೂ ಮುಖದಲ್ಲಿ ಪ್ಯಾಚಿ ಪ್ಯಾಚಿ ಕಾಣಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಸನ್ಸ್ಕ್ರೀನ್ ಹಚ್ಕೊಂಡಾಗ ನಿಮ್ಮ ಮುಖ ಏನಾದರೂ ಪ್ಯಾಚಿ ಪ್ಯಾಚಿ ಆಗ್ತಾಯಿದೆ ಅಂದರೆ ಈ ಸನ್ಸ್ಕ್ರೀನ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿದೆ ಅಷ್ಟೇ. ಅದು ಬಾಡಿ ಲೋಷನ್ ಇಲ್ಲ ಆ ಥರ ಅಂತ ಅಂದರೆ ಬಾಡಿ ವೈಬ್ಸು ಇದು ತುಂಬ ಚೆನ್ನಾಗಿದೆ, ಇದು ಅಷ್ಟೇ. ಸೊ 200 mlಗೆ 499 ಪೇ ಮಾಡಿದ್ದೀನಿ. ಸೊ ಚೆನ್ನಾಗಿದೆ. ಇದೆಲ್ಲ ಏನೇ ನಾನು ಏನು ತೋರಿಸ್ದೆ ಇದು ಯಾವುದು ಕೂಡ ಪ್ರಮೋಷನ್ದಲ್ಲ. ಆ್ಯಕ್ಚುಲಿ ನನ್ನ skin care routine ಹೇಗಿರುತ್ತೆ ಅಂತ ಹೇಳಿ ನಿಮ್ಮ ಮುಂದೆ ಶೇರ್ ಮಾಡೋದಿತ್ತು, ಅದನ್ನು ಹೇಳಿದ್ದೀನಿ. ಸೊ ನನ್ನ ಆಲ್ ಟೈಮ್ ಫೇವ್ರೇಟ್ ಕೂಡ ನಾನು ತೋರಿಸಿದ್ದೀನಿ, ಇದು ಮತ್ತು ಇದು, ಇವೆರಡು ಮಸ್ಟ್ ಆ್ಯಂಡ್ should. ಯಾವುದು ಚೇಂಜ್ ಆದರೂ ಇವೆರಡು ಚೇಂಜೇ ಆಗಲ್ಲ. ಸೊ ಚೆನ್ನಾಗಿದೆ ಇವೆರಡೂ ಕೂಡ, ನೀವು ಟ್ರೈ ಮಾಡಿ. ಸೊ ಇವತ್ತಿಗೆ ಓಕೆ, ಇವತ್ತಿಗೆ ಇಷ್ಟೇ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ಥರದ ವಿಡಿಯೋಸ್ಗಳನ್ನ ನಾನು ಮಾಡ್ತಾ ಇರ್ತೀನಿ. ಆದಷ್ಟು ನನ್ನ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you.